ಮನೆ ಒಳಗಡೆ ನೀರಿಲ್ಲ. ಯಾರು ಹೇಳೋರು ಕೇಳೋರಿಲ್ಲ. ಫೋನ್ ಮಾಡಿ ಹೇಳಿದ್ರೆ ಫೋನೇ ರಿಸೀವ್ ಮಾಡಲ್ಲ. ನಮ್ಮ ಏರಿಯಾದ ಶಾಸಕರಾದ ಮೋಹನ್ ಅವರು ಇದ್ದಾರೆ, ಒಂದು 10 ಸಲ ಫೋನ್ ಮಾಡಿರ್ಬೋದು. ಅವ್ರು ಯಾರು ಫೋನೇ ಎತ್ತುತ್ತಾ ಇಲ್ಲ.
ಏರಿಯಾದ ಕೌನ್ಸಿಲರ್ ಯಾರು?
ಮೋಹನ್ ಕುಮಾರ್ ಅಂತೇಳಿ.
ಮೋಹನ್ ಕುಮಾರ್ ಅಂತ. ಇದೇನ್ರಿ ಇದು?
ಇಲ್ಲ ಕೆಳಗೆ ಇಲ್ಲಿ ಏನೂ ಇಲ್ಲ. ಓಟಿಗೋಸ್ಕರ ಬರ್ತಾರೆ, ಹೋಗ್ತಾರೆ ಅಷ್ಟೇ, ನೆನ್ನೆ ಬೇರೆ ಏನೂ ಇಲ್ಲ.
ಈ ಏರಿಯಾ ಕೌನ್ಸಿಲರ್ ಹೆಸರೇನು?
ಮೋಹನ್ ಕುಮಾರ್.
ಸರಿ. ಇದು
ಯಾವಾಗಲೂ ಒಂದ್ಸರಿ ಬಂದು ಇದು ಮಾಡ್ತೀನಿ ಅಂತೇಳಿ ಹೇಳಿದ್ದು, ಚೇಂಜ್ ಮಾಡ್ತೀವಿ ಟ್ಯಾಂಕು ಅಂತೇಳಿ.
ಹಾಂ,
ಕೆರೆ ಕುಸಿತ ಇದೆ, ರಿವಿಟ್ಮೆಂಟ್ ಕಟ್ಟಬೇಕು ಅಂತೇಳಿ ಎಲ್ಲಾರ್ದು ಇದನ್ನು ಡಾಕ್ಯುಮೆಂಟ್ಸ್ ಇಸ್ಕೊಂಡು ಹೋಗಿದ್ದಾರೆ ನೋಡಿ.
ಗೆರೆ ಕುಸಿತ. ಹಾಂ
ಆಲ್ರೆಡಿ ಕೆರೆ ಕುಸಿತದೆ ಅಲ್ಲಿ, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಅಲ್ಲಿ.
ಹಾಂ.
ಹಾಂ,
ಅಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಅದು ಏನು ಗ್ಯಾರಂಟಿ ಇದು?
ಹೆಚ್ಚು ಕಮ್ಮಿ ಆದರೆ 3 ಮನೆಯವರು ಹೋಗ್ತಾರೆ ಅಷ್ಟೇ. ನಿನ್ನೆ 3-4 ಮನೆಯವ್ರು ಹೋಗ್ತಾರೆ ಒಟ್ಟಿಗೆ ಟೋಟಲ್.
ಸಂಬಂಧಪಟ್ಟ ಅಧಿಕಾರಿಗೆ ತಿಳಿಸಿದ್ರಾ?
ಸಂಬಂಧಪಟ್ಟ ಅಧಿಕಾರಿಗೆ ಅಂತಂದ್ರೆ ನಾವು ಹೋದಾಗ್ಲೆಲ್ಲ ಚೀಫ್ ಆಫೀಸರ್ ಯಾರು ಇರಲ್ಲ ಆಫೀಸಲ್ಲಿ.
ಹಾಂ ಹಾಂ.
ಮೋಹನ್ ಅವರಿಗೆ ಕೌನ್ಸಿಲರ್ಗೆ ಫೋನ್ ಮಾಡಿದ್ರೆ ಫೋನೇ ಎತ್ತಲ್ಲ ಕೌನ್ಸಿಲರು.
ಹ್ಞೂ.
ಹಾಂ, ಒಂದು 5 ಬಾರಿ ಮಾಡಿದ್ದೀನಿ ಫೋನು ಬೆಳಗ್ಗೆಯಿಂದ. ಸಿಕ್ದಾಗ್ಲೆಲ್ಲ ಹೇಳ್ತಾ ಇರ್ತೀನಿ. ರೇವಣ್ಣ ಅನ್ನೋರಿಗೆ ಒಬ್ಬರಿಗೆ ಅಧಿಕಾರಿಗಳಿಗೆ ಅವ್ರಿಗೂ ಸಹ ಹೇಳಿದ್ದೀನಿ. ಹೆಚ್ಚು ಕಮ್ಮಿ ಒಂದು ವಾರದ ಹಿಂದೆನೇ ಹೇಳಿದ್ದೆ. ಏನು ಕೇಳಂಗಿಲ್ಲ. ಇದು ಮಣ್ಣು ಕುಸಿತ ಕುಸಿತ ಟ್ಯಾಂಕ್ ಯಾವತ್ತು ಬೀಳುತ್ತೆ ಅಂತ ಗೊತ್ತಿಲ್ಲ.
ಈಗ ಬನ್ನಿ ಅಂತ
ಮಲಗ್ದಾಗ ಬೀಳುತ್ತೋ ಇಲ್ಲ ನಾವೇನಾದ್ರು ಹೊರಗಡೆ ಹೋಗಿದ್ದಾಗ ಬೀಳುತ್ತೋ ಗೊತ್ತಿಲ್ಲ ಅದು.
ಈಗ ಬಂದಂಥ ಪುರಸಭೆ ಅಧಿಕಾರಿ ರಮೇಶ್ ಅವರಿಗೆ ಗಮನಕ್ಕೆ ತಂದಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಅವ್ರು ನನ್ನ ಕೈಗೆ ಸಿಕ್ಕಿಲ್ಲ.
ಹಾಂ ಹಾಂ.
ಪಕ್ಕದ ಮನೆಯವ್ರೇನೋ ಹೇಳಿದ್ದೀನಿ ಅಂತ ಹೇಳಿದ್ರು.
ಹ್ಞೂ
ಅದು ನನಗೆ ಇನ್ನೂ ಕನ್ಫರ್ಮ್ ಗೊತ್ತಿಲ್ಲ ಅದು. ಹಾಂ,
ಹ್ಞೂ ಹ್ಞೂ ಹ್ಞೂ. ಸರಿ, ನಿಮ್ಮ ಹೆಸರು?
ನನ್ನ ಹೆಸರು ಚಿದಂಬರ್ ಅಂತೇಳಿ.
ಯಾವ ವಾರ್ಡ್ ಇದು?
ನಮ್ಮದು ಇದು 2ನೇ ವಾರ್ಡ್. ಇದು 2ನೇ ವಾರ್ಡ್, ಬಾಳೆಗದ್ದೆ.
ಎರಡು ವಾರ್ಡ್. ಹೇಳಿ.
ನೋಡಿ ಅಲ್ಲೇ ಪೈಪ್, ಅಲ್ಲಿ ಪೈಪ್ ನೋಡಿ ಅಲ್ಲಿದೆ.
ಹಾಂ,
ಅದಕ್ಕೆ ಚರಂಡಿ ಸಮೇತ ಮಾಡಿಲ್ಲ ಅವ್ರು. ಆ ಕಡೆ ಮಾಡಬೇಕು ಲೆಕ್ಕಾಚಾರ, ಚರಂಡಿ ಸಮೇತ ಮಾಡಿಲ್ಲ ನೋಡಿ ಅಲ್ಲಿದೆ. ಅದೇ, ಹಾಂ, ಅದೇ ಪೈಪ್.
ಇದು ಪೈಪು.
ಹಾಂ, ಅದು ಯಾವ ಲೈನು ಏನು ಅನ್ನೋದೇ ಗೊತ್ತಿಲ್ಲ.
ಯಾವ ಟೈಮಲ್ಲಿ ಇದು ಕುಸಿಬೋದು?
ಯಾವಾಗ ಬೀಳುತ್ತೆ ಅಂತಾನೆ ಗೊತ್ತಿಲ್ಲ. ಇದು ಭಾರಿ ಪ್ರಾಬ್ಲಮ್ ಆಗಿದೆ ಇದು.
ಎಷ್ಟು ವರ್ಷದ ಮಾಡಿದೆ ಟ್ಯಾಂಕ್ ಇದು?
ಇದು ಎಷ್ಟು ವರ್ಷದಂತ ರಂಗಶೆಟ್ರು ಫೀಲ್ಡಲ್ಲಿ ಮಾಡಿದ್ದು ಅಂತ ಹೇಳ್ತಾರೆ, ನಮಗೂ ಕನ್ಫರ್ಮ್ ಗೊತ್ತಿಲ್ಲ. ಹಾಂ, ಇವರು ಸ್ಟೀಫನ್ ಪ್ರಕಾಶ್ ಅವರು ಇದ್ದಾಗ ಈ ಟ್ಯಾಂಕಿನೇ ಬೇರೆ ಮಾಡ್ತೀವಿ ಅಂತ ಹೇಳಿದ್ರು.
ಹ್ಞೂ.
ಇನ್ನು ಅದಕ್ಕೆ ಬಿಲ್ ಆಗಿಲ್ಲ, ಹಂಗೆ ಹಿಂಗೆ ಅಂತೇಳಿ. ಯಾರು ಸಂಬಂಧಪಟ್ಟವ್ರು ಯಾರು ಬರೋದು ಇಲ್ಲ ಕೇಳಕ್ಕೆ. ಇಲ್ಲಿ ಏನೂ ಇಲ್ಲ. ಕೋಟಿಗೋಸ್ಕರ ಬರ್ತಾರೆ, ಹೋಗ್ತಾರೆ ಅಷ್ಟೇ, ನೆನ್ನೆ ಬೇರೆ ಏನೂ ಇಲ್ಲ.
ಈ ಏರಿಯಾ ಕೌನ್ಸಿಲರ್ ಹೆಸರೇನು?
ಮೋಹನ್ ಕುಮಾರ್.
ಸರಿ.
ಯಾರುತ್ತೆ ಮೇಲೆ ತೆಗಿಯೋಕ್ಕಾಗಲ್ಲ ಸುಮ್ಮನೆ. ಏನಕ್ಕೆ ಅವ್ರುಗಳೇ ಮಾಡ್ಬೇಕು, ಅವರೇ ಮಾಡಲ್ಲ ಅಂತ. ಯಾರಿಗೋ ಹುಡುಗನಿಗೆ ಬರಕ್ಕೆ ಹೇಳ್ತೀನಿ ಅಂದರು, ಯಾರು ಬರ್ತಾರೆ ಹುಡುಗರು? ಹಾಂ, ಪೈಪ್ ಹೊಡೆದೋಗಿರೋದು, ಪೈಪ್ ಹೊಡೆದೋಗಿದೆಯೋ ಏನು ಕಿತ್ಕೊಂಡೋಗಿದೆಯಲ್ಲ, ಟ್ಯಾಂಕಿನೇ ಪಲ್ಟಿ ಆಯ್ತೋ ಗೊತ್ತಿಲ್ಲ. ಅಷ್ಟು ನೀರು ಬರ್ತಾ ಇದೆ ಪೈಪ್. ಚರಂಡಿನೇ ತುಂಬ ಐತೆ ಅದು. ಯಾರು ಹೇಳೋರು ಕೇಳೋರು ಯಾರೂ ಇಲ್ಲ ಇಲ್ಲಿ. ಫೋನ್ ಮಾಡಿದ್ರೆ ಇದು ಮಾಡ್ತಾರೆ. ಹಾಂ,
ಎಲ್ಲಿಂದ ಬರ್ತಾ ಇದೆ ನೀರು?
ಮೇಲೆ ಟ್ಯಾಂಕ್ ಹೊಡೆದಾಗಿರೋದು, ಕುಡಿಯೋಕೆ ನೀರಿಲ್ಲ ಇನ್ಯಾವುದವ.
ನೋಡಿ, ಇದೇ ಮುನ್ಸಿಪಾಲ್ಟಿ ನೀರು ಒಡೆದೋದ್ರೂ ಯಾವುದೇ ಕಾರಣಕ್ಕೂ ರೆಡಿ ಮಾಡಲ್ಲ. ಹೇಳಿ ಹೇಳಿ ಸಾಕಾಗಿದೆ. ಹೆಚ್ಚು ಕಮ್ಮಿ 3 ದಿನದಿಂದ ನೀರು ಹಿಂಗೆ ಹರಿತಾ ಇದೆ. ಹೇಳೋರು ಕೇಳೋರು ಯಾರು ಇಲ್ಲ. ನೋಡಿ, ಇದು ಟ್ಯಾಂಕ್. ಇದು ಟ್ಯಾಂಕ್ ಓವರ್ಲೋಡ್ ಆಗಿ ರಾತ್ರಿ ಹೊತ್ತೆಲ್ಲ ನೀರು ಸುರಿದೋಗ್ತಾ ಇರ್ತದೆ. ಬಾಳೆಗದ್ದೆಯಲ್ಲಿ ಆಗಿರೋ ಕತೆ ಇದು. ಹೇಳ್ದಂಗೆ ಹೇಳ್ದಂಗೆ ಯಾರು ತಲೆಗೆ ಗಮನಕ್ಕೆ ತಗೊಳ್ತಿಲ್ಲ. ಇದೊಂದು ಫಸ್ಟ್ ಇದು ಮಾಡಿ ಅಪ್ಲೋಡ್ ಮಾಡಿ ಅವ್ರಿಗೆ ಒಂದ್ಸರಿ ಇದು ಮಾಡ್ಬಿಡಿ. ಸಕಲೇಶ್ಪುರದ ನೀರು ಹೋಗ್ತಾ ಇರೋದು ಇಲ್ಲಿ ನೋಡಿ. ಇಲ್ಲಿ ಒಳ್ಳೆ ಜಲಪಾತದ ಥರ ಬೀಳ್ತಾ ಇದೆ. ಹಿಂದ್ಗಡೆ ಮನೆಗಳು ಒಳಗಡೆ ನುಗ್ಗಿ ಅವರಿಗೆಲ್ಲ ಅವಾಂತರ ಆಗಿದೆ. ಫಸ್ಟ್ ಒಂದು ನೋಡ್ಬಿಟ್ಟು ಹೇಳ್ತೀನಿ. ಮೂರು ಮನೆಗೂ, ಮೂರು ಮನೆ ಒಳಗಡೆನೂ ನೀರು ಹೋಗಿದೆ ಇಲ್ಲಿ. ಯಾರಿಗೂ ಹೇಳಂಗಿಲ್ಲ, ಕೇಳಂಗಿಲ್ಲ. ಹೇಳಕ್ ಹೋದ್ರೆ ಹೋಗ್ರಿ ಬರ್ತೀವಿ ಮಾಡ್ತೀವಿ ದಬ್ಬಾಳಿಕೆ. ನೀರು ಬಿಡು ಅನ್ನೋ ಹತ್ರ ಕೇಳಿದ್ರೆ ನಂಗೆ ಗೊತ್ತೇ ಇಲ್ಲ ಅಣ್ಣ ಅಂತಾನೆ. ಹಾಂ, ಏನಪ್ಪ ನಿನ್ನ ಹೆಸರು? ರಾಜಿತ್ ಅಂತ ಹೇಳಿ. ಸಾಜಿದ್ ಅಂತ ಹೇಳಿ. ಇವನಿಗೆ ವಿಷಯನೇ ಗೊತ್ತಿಲ್ಲ ಅಂತೆ. ಹಾಂ, ನೋಡ್ಕೊಬಿಡಿ ಇವನೊಂದು ಒಂದ್ಸರಿ ಕ್ಲೀನಾಗಿ.